Hi guys, good morning ಎಲ್ರಿಗೂ. So this is my braid. ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡಿ, ಕಲರ್ ಕಲರ್. ಸೊ ನೀವು ಯಾವ ಬೇಕಾ ಕಲರ್ನ ಪಿಕ್ ಮಾಡಿ ಮಾಡಿಸ್ಕೋಬೋದು ಆ್ಯಕ್ಚುಲಿ. ಸೊ ಸ್ವಲ್ಪ ಬೇಗ ಎದ್ದಿದ್ದೀವಿ. ಹಾಂ, ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತ ಈಗ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಪ್ಲ್ಯಾನ್ ಏನು ಗೊತ್ತಾ? ಸಮಥಿಂಗ್ ಎಕ್ಸೈಟಿಂಗ್. ನಾವು ಗೋವಾ ಬಿಟ್ಟು we are going somewhere else. ಬೇರೆ ಕಡೆ ಎಲ್ಲೋ ಹೋಗ್ತಾ ಇದ್ದೀವಿ. ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಏನು
ನೋಡಿ ಗಾಯ್ಸ್, ಇದೇ ನಾವು ಸ್ಟೇ ಮಾಡಿದ ಜಾಗ. ಕ್ಯೂಟ್. ಸೊ ಫೋಟೋಶೂಟ್ ಮಾಡೋಕ್ಕೆ ಅಂತ ನಾವು ಗೂಗಲ್ ಮಾಡಿದ್ರೆ ಎಲ್ಲಿ ಹೋಗ್ಬೋದು ಅಂತ, ಡಿಯರ್ ಜಿಂದಗಿ ಮೂವಿಯಲ್ಲಿ ಆಲಿಯಾ ಭಟ್ನ ನೋಡಿದ್ವಿ. ಒಂದು ವೆರಿ ಫೇಮಸ್ ರೋಡ್, ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ವಿಡಿಯೋಸ್ ಮಾಡ್ತಾರೆ, ಶೂಟ್ ಮಾಡ್ತಾರೆ. ಸೊ ನಾವು ಮಾಡೋಣ ಅಂತ ಬಂದಿದ್ದೀವಿ. ನಮಗೆ ರೋಡ್ ತೋರಿಸ್ತೀನಿ, it's actually very nice. So ನಾವು ಗೂಗಲ್ ಮ್ಯಾಪ್ಸಲ್ಲಿ ಹಾಕೊಂಡು ಬಂದರೆ ಈ ರೋಡ್ ತೋರಿಸ್ತಾ ಇದೆ. ಇದೇ ರೋಡ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ, because everything looks very nice. Google ಮಾಡಿದಾಗ ಪರ್ರಾ ರೋಡ್ ಅಂತ ಹೇಳ್ತು ಟೈಪ್ ಮಾಡಿದೆ. ನಾವು ಈ ರೋಡಿಗೆ ಬಂದ್ವಿ. ಮತ್ತೆ ಹುಡ್ಕೋಣ ಸರಿಯಾಗಿ ಎಕ್ಸಾಕ್ಟ್ ಲೊಕೇಶನ್ ಅನ್ಕೊಂಡೆ. ಅಯ್ಯೋ, ಆ್ಯಂಡ್ ಇವರೇ ಥಾರ್ ಓಡಿಸ್ತಾ ಇದ್ದಾನೆ ಅಂತ ಆಫ್ ರೋಡ್ ಅನ್ಕೊಂಡ್ಬಿಟ್ಟಿದ್ದಾನೆ. ಇದು ಸಿಮೆಂಟ್ ರೋಡಲ್ಲೂ ಬ್ರೇಕ್ ಆಗ್ತಾ ಇಲ್ಲ. ಓಕೆ, ಸೊ ಗೂಗಲ್ ಮಾಡಿದೆ, ಅದರಲ್ಲಿ ಡಿಯರ್ ಜಿಂದಗಿ ಫೋಟೋ ಸ್ಪಾಟ್ ಅಂತಾನೆ ಲೊಕೇಶನ್ ಕೊಟ್ಟಿದ್ದಾರೆ. ಸೊ ಇವಾಗ ಆ ಲೊಕೇಶನ್ ಹಾಕಿ ಮತ್ತೆ ಹೋಗ್ತಾ ಇದ್ದೀವಿ. ಸೊ ರೋಡ್ ಸಿಕ್ತು, ಇದೇ ರೋಡು. ನಾವು ಜಾಸ್ತಿ ಜನ ಇರ್ತಾರೆ ಅನ್ಕೊಂಡಿದ್ವಿ, because ನಾನು ವಿಡಿಯೋಸಲ್ಲಿ ನೋಡಿದಾಗ ಫುಲ್ ಜನ ತುಂಬ್ಕೊಂಡಿದ್ರು.
ಇದ್ದಾರೆ ಇಲ್ಲಿ ಜನ.
ಎಲ್ಲಿ ಯಾರು ಶೂಟ್ ಮಾಡ್ತಾ ಇದ್ದಾರೆ?
ಲೆಫ್ಟ್ ನಿಲ್ಸ್ಕೊಂಡಿದ್ದಾರೆ.
ಹಾಂ, ಲೆಫ್ಟಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ನಾವು ಇವಾಗ ಗಾಡಿ ಇಲ್ಲಿ ನಿಲ್ಲಿಸ್ಬೇಕಾಗತ್ತೆ ಅನ್ಸುತ್ತೆ, because ಇಲ್ಲಿ ಮಧ್ಯೆ ಅಡ್ಡ ಬಂದ್ಬಿಡ್ತೀವಿ. ಓಕೆ ಗೈಸ್, ಸೊ ಈಗ ನಾವು ಗಾಡಿ ಕೊಡೋ ಟೈಮ್ ಆಯಿತು. ಗಾಡಿ ತಗೊಂಡ್ರು. ನಾವು ನಮ್ಮ ಗಾಡಿಯಲ್ಲಿ ಬಂದು ಕೂತ್ಕೊಂಡಿದೀವಿ. ಬಟ್ ನೀನು ಥಾರ್ ಓಡಿಸಿದ್ರು ನಿನ್ನ ಮುಖದಲ್ಲಿ ನಂಗೆ ಖುಷಿ ಕಾಣಿಸ್ತದೆ. ನೀನ್ ಬ್ಯಾಕ್ ಟು your car.
ನಮ್ದು ನಮ್ಮ ಕಾರೇ ನಮ್ಮ ಕಾರು.
ಹೇಗೆ ಅನಿಸ್ತು but overall Thar experience?
Okay, but ತುಂಬ ಟೈರಿಂಗ್ ಆಗಿದೆ, because ಅಷ್ಟೊಂದು ಸ್ಮೂತ್ ಇಲ್ಲ ಅದು.
Hmm
It's not smooth. ನಮ್ಮ ಇದೆಲ್ಲ ಇದರೆಲ್ಲ ಹ್ಯಾಚ್ ಬ್ಯಾಕು ಸೆಡಾನ್ ಓಡಿಸೋರ್ಗೆಲ್ಲ ಓಡಿಸೋರ್ಗೆಲ್ಲ ಅದು ಸ್ವಲ್ಪ ಟೈರಿಂಗ್ ಅನ್ಸುತ್ತೆ.
ಹ್ಮ್ ಓಕೆ, ಈಗ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಇಲ್ಲಿ ಬಂದಿದ್ದೀವಿ, ಪ್ಯೂರ್ ವೆಜ್ ಅಂತ. ಇಡ್ಲಿ ವಡೆ ತಿನ್ನಕ್ ಬಂದಿದ್ದೀವಿ, ಬಟ್ ನಮ್ಗೆ ಅನ್ಸುತ್ತೆ ಇಲ್ಲಿ ವೆಜ್ ಸಿಗುತ್ತೆ ಬಟ್ ಇಡ್ಲಿ ವಡೆ ಸಿಗಲ್ಲ ಅಂತ. ನೋಡೋಣ ಗೈಸ್. ಅದಕ್ಕೆ ಹೇಳೋದು ಬೇರೆ ಕಡೆ ಹೋಗ್ಬಿಟ್ಟು ದೋಸೆ ತಿನ್ನಬಾರ್ದು ಅಂತ. ಇದು ನೋಡಿ, ಇದು ಮಸಾಲೆ ದೋಸೆ ಅಂತೆ. ಆಲೂ ಬೋಂಡಾಗ ಹಾಕೋ ಪಲ್ಯ ಹಾಕ್ಬಿಟ್ಟು ದೋಸೆ ಕೊಟ್ಟಿದ್ದಾರೆ. ದೋಸೆಗೆ ಮಸಾಲನೇ ಇಲ್ಲ. ವಡೆ ಸಾಂಬಾರ್ ಚಟ್ನಿ ಹೇಗಿದೆ?
ಹ್ಮ್
ಪರವಾಗಿಲ್ವಾ?
ನನಗೆ ಗೊತ್ತಾಗಲ್ಲ ಫುಡ್ ಟೇಸ್ಟ್.
ನಿಂಗೇನ್ ಗೊತ್ತಾಗುತ್ತೆ? ನಾವು ಇನ್ನೊಂದು ಪ್ಲೇಟ್ ಅವಲಕ್ಕಿ ಆರ್ಡರ್ ಮಾಡಿದ್ವಿ. ಅವ್ರು ಇಲ್ಲಿ ಪೋಹ ಅಂತಾರೆ. ಸ್ವಲ್ಪ ಭೇಲ್ಪುರಿ ತರ ಕಾಣಿಸ್ತದೆ, ನಾವು ಮಾಡೋ ರೀತಿ ಅವಲಕ್ಕಿ ತರ ಇಲ್ಲ. ಸೊ ಇದು ನಾರ್ತ್ ಗೋವಾ ಇಂದ ಸೌತ್ ಹೋಗ್ತಾ ಇದೀವಿ.
ಸರಿನಾ? ಎಲ್ಲರೂ ಸಂತೋಷವಾಗಿರಿ, ಖುಷಿಯಾಗಿರಿ. ಯಾರು ಫಿಸಿಕಲ್ ಹರ್ಟ್ಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ.
ಮಧ್ಯ ನೋಡಿ, you can see this water ಇದೆ ಅಂಡ್ ಇದು ಬ್ರಿಡ್ಜ್.
hmm? ಒಳ್ಳೇದಾಗ್ಲಿ. ಧನ್ಯವಾದಗಳು.
ಗೈಸ್, ಇಲ್ಲಿ ನೋಡಿ, ನಾವಿಲ್ಲಿ ಒಂದು ಚರ್ಚಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಮಮ್ಮಿ ಹೇಳಿದ್ದು ಇಲ್ಲಿ ಆ, ಏನೋ ಲೈವ್ ಮ್ಯಾನ್ ಚರ್ಚ್ ಅಂತ ಏನೋ ಹೇಳ್ತಾರೆ. So somebody is dead basically, but ಅವ್ರು ಈಗಲೂ ಏನು ಅವ್ರ ಬಾಡಿಯಿಂದ ಏನು ಸ್ಮೆಲ್ ಬರಲ್ಲ ಹಂಗೇನೋ ನಮ್ಮಮ್ಮ ಹೇಳಿದ್ರು. ಸೊ ನಾವು ಗೂಗಲ್ ಮಾಡ್ಕೊಂಡು ನೋಡ್ಕೊಂಡು ಬಂದಿದ್ದೀವಿ. ಚರ್ಚ್ ಹೆಸರು ಬೆಸಿಲಿಕಾ ಅಂತ. So let's go inside and see ಹೇಗಿದೆ. ಸೊ ಎಂಟ್ರೆನ್ಸ್ ಈ ಥರ ಇದೆ. ಆ, ಸದ್ಯಕ್ಕೆ ಆಚೆಯಿಂದ ಬಂದು ಎಂಟ್ರಿ ಫೀ ಅಂತೂ ಏನೂ ಕೊಟ್ಟಿಲ್ಲ. ಒಳಗೇನಾದರೂ ಇದೆಯಾ ನೋಡಬೇಕು. ಓಕೆ, ನೀವಿಲ್ಲಿ ನೋಡ್ಬೋದು ಎಷ್ಟು ಕ್ಯೂ ಇದೆ ಅಲ್ಲಿ ಫೋಟೋ ತಗೊಳಕ್ಕೆ ಅಂತ. ಜನ ತುಂಬ ಇದ್ದಾರೆ. ನೋಡಿ ಎಷ್ಟು ಎತ್ತರವಾಗಿದೆ ಈ ಬಿಲ್ಡಿಂಗ್. ಈಗಷ್ಟೇ ಒಳಗಿಂದ ನೋಡ್ಕೊಂಡು ಬಂದು ದೊಡ್ಡದಾಗಿದೆ. It's actually proper tourist spot. ತುಂಬ ಜನನೇ ತುಂಬಿಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ನನ್ನ ಮಮ್ಮಿ ಹೇಳಿದ್ ಕ್ಲಿಯರಾಗಿ ಗೊತ್ತಾಗಿಲ್ಲ. ಅಲ್ಲಿ ಗೈಡ್ ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗಿಲ್ಲ, ನಾವು ಗೈಡ್ ತೊಗೊಂಡಿಲ್ಲ. ಸೊ ನಾನು ಇದ್ರ ಬಗ್ಗೆ ಓದ್ಬಿಟ್ಟು ನಿಮ್ಗೆ ಹೇಳ್ತೀನಿ ಗೈಸ್. ಈ ಚರ್ಚ್ ಸ್ಪೆಷಾಲಿಟಿ ಏನಂದ್ರೆ, ಸೇಂಟ್ ಫ್ರಾನ್ಸಿಸ್ ಝೇವಿಯರ್ ಅಂತ ಒಬ್ರು ಇದ್ರಂತೆ. ಅವ್ರ ಬಾಡಿನ ಅವರು ಫ್ರಾನ್ಸಿಂದ ಗೋವಾಗೆ ಬಾಡಿ ತರ್ತಾರೆ. ಅವ್ರು ಬರಿ ಮಾಡಿದ್ದನ್ನ ಹೇಗೆ ಫ್ರೆಶ್ ಆಗಿತ್ತು, ಈಗಲೂ ಹಾಗೆ ಫ್ರೆಶ್ ಆಗಿದೆ ಅಂತ ಹೇಳ್ತಾರೆ. So that is the tourist attraction.
ಬರೀ ಅಲ್ಲ ಪ್ಲೇಸ್, ಬರೀ ಅಲ್ಲ ಪ್ಲೇಸ್.
ಒಳಗಡೆ ಪ್ಲೇಸ್ ಮಾಡಿದ್ದು. ಹಾಂ, I think initially ಬರಿ ಮಾಡಿದ್ರು ಒಡೆ, ಅದನ್ನ ಎಕ್ಸ್ಯೂಮ್ ಮಾಡಿ ತೆಗ್ದಾದ್ಮೇಲೆ ಅಂತ ಇರಬೇಕು.
ಹಾಂ, ಹೌದಾ? ಓ nice.
I think that's the point. But I mean, it's a very good thing. But ನೀವು ಇದನ್ನ ಮೆಡಿಕಲಿ ನೋಡಕ್ ಹೋದ್ರೆ, ನಾವು ಫಾರೆನ್ಸಿಕ್ ಮೆಡಿಸಿನಲ್ಲಿ ಓದಿದ್ದೀವಿ. In case you are also a medical student, you will know that ಇದನ್ನ ಮಮ್ಮಿಫಿಕೇಶನ್ ಅಂತ. ಸೊ ಬಾಡಿ ಒಂದು ಮಮ್ಮಿಫೈ ಆದ್ರೆ, if the body is mummified, putrefaction ಆಗಲ್ಲ. ಪ್ಯೂಟ್ರಿಫ್ಯಾಕ್ಷನ್ ಅಂದ್ರೆ ಕೊಳ್ತೋಗೋದು. ಬೇಸಿಕಲಿ ನಮ್ಮ ಫ್ರೂಟ್ಸ್ ವೆಜಿಟೇಬಲ್ಸ್ ಏನಾಗುತ್ತೆ ಆ ಥರ ಆಗ. ಒಂದು ಡೆಡ್ ಬಾಡಿ ಇದ್ರೆ ಇದ್ರ ಮಮ್ಮಿಫಿಕೇಶನ್ ಆಗುತ್ತೆ ಅಥವಾ ಡಿಕಂಪೋಸ್ ಆಗುತ್ತೆ ಅದೇ ರೀತಿಯಲ್ಲಿ. ಸೊ ನಾನು ಇದನ್ನ ಅನಲೈಸ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ medically, and I think because it's mummified ಆ ಥರ ಇದೆ. ಬಟ್ ಚರ್ಚ್ ಮಾತ್ರ ಸಖತ್ತಾಗಿತ್ತು. The architecture of this church ಆಚೆಯಿಂದ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಒಳಗಡೆ ಸೈಲೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಇತ್ತು. So I couldn't talk there much, but anyways, it was a good good experience. ಹೇಗೆ ಅನ್ಸ್ತದೆ ಬಟ್ ನಿನಗೆ?
ಹಾ, ಚೆನ್ನಾಗಿತ್ತು. ಬಟ್ ತುಂಬ ಪೀಸ್ ಆಗಿತ್ತು ಒಳಗಡೆ.
ಸೊ ನಾವು ಗೋವಾಯಿಂದ ಹೊರಟಾಯ್ತು. ನಾವು ಈಗ ನೆಕ್ಸ್ಟ್ ಜಾಗಕ್ಕೆ ಹೋಗ್ತಾ ಇದೀವಿ. ಇನ್ನೇನ್ ಒನ್ ಅವರ್ ರೀಚ್ ಆಗ್ತೀವಿ. ಓಕೆ ಬರೀ, ಸೊ ನಿಂದು ಗೋವಾದಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸಿ, ಪ್ರತಿ ಸರಿ ನಾನು ಗೋವಾಗೆ ಹೋದಾಗ ಆ, ನಾನು ಹೊಸ ಹೊಸ ಥರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತೀನಿ.
ಹ್ಮ್
ಹೊಸ ಹೊಸ ಜಾಗಗಳಿಗೆ ಹೋಗ್ತಾ ಇರ್ತೀನಿ, ಹೋಗ್ತಿರೋ ಜಾಗ.
ಹ್ಮ್
ಇದೇ ಈ- ಈ ಸಲ ಕೂಡ ಈ ಥರ ಆಯಿತು.
ಹ್ಮ್
ಬಟ್ the format same ಇರುತ್ತೆ. Stay in South Goa and roam in North Goa. ಅಂದರೆ ಸ್ಟೇ ಸೌತ್ ಗೋವಾಲ್ಲಿ ಸ್ಟೇ ಮಾಡಬೇಕು, ನಾರ್ತ್ ಗೋವಾದಲ್ಲಿ ಸುತ್ತಾಡಬೇಕು.
ಹ್ಮ್
ಸೊ ಅದೇ ನನ್ನ ಫಾರ್ಮ್ಯಾಟ್ ಯಾವಾಗ ಯೂಸ್ ಮಾಡೋದು.
ಹ್ಮ್ ಹ್ಮ್
ಸೊ this time ತುಂಬ ಚೆನ್ನಾಗಿತ್ತು. ಸೌತ್ ಗೋವಾ ಪ್ಲೇಸಲ್ಲಿ ಸ್ಟೇ ಮಾಡೋದು ತುಂಬ ಚೆನ್ನಾಗಿತ್ತು. ನಾರ್ತ್ ಗೋವಾ ಪ್ಲೇಸ್ಗಳಿಗೆ ಹೋಗಿದ್ದು ತುಂಬ ಹೊಸ ಹೊಸ ಥರ ಜಾಗಗಳಿತ್ತು.
ಹ್ಮ್
ತುಂಬ ಇಷ್ಟ ಆಯಿತು. ಆಮೇಲೆ ಲಾಸ್ಟಲ್ಲಿ ಒಂದಿನ ಮಾತ್ರ ನಾರ್ತ್ ಗೋವಾಲ್ಲಿ ಸ್ಟೇ ಮಾಡಿದ್ವಿ ಎಲ್ಲರೂ. ಅದು ಅದು ಕೂಡ ಚೆನ್ನಾಗಿತ್ತು. ಬೀಚ್ ಆಕ್ಸೆಸ್ ತುಂಬ ಕ್ಲೋಸ್ ಆಗಿತ್ತು. So had really fun. ಒಂದು ಒಳ್ಳೆ ಪೀಸ್ ಆಫ್ ಮೈಂಡಿಂದ, ಶಾಂತಿಯಿಂದ, ಮನಃಶಾಂತಿಯಿಂದ, ಸ್ಟ್ರೆಸ್ ಫ್ರೀಯಿಂದ, ಸ್ಟ್ರೆಸ್ ಎಲ್ಲ ಫ್ರೀ ಮಾಡಿಕೊಂಡು ಹೊಸ ವರ್ಷನ ಶುರು ಮಾಡಬೇಕು ನಾಳೆಯಿಂದ. ತಮ್ಮದು ಹೇಗಿತ್ತು?
ಸೊ ನನಗೆ ನಾನು ನಿನಗೆ ಗೊತ್ತಿರೋ ಹಾಗೆ also want tell my subscribers, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನಾನು ಗೋವಾಗೆ ಚಿಕ್ಕವಳಿದ್ದಾಗ ಒಂದ್ಸತಿ ನನ್ನ ಪೇರೆಂಟ್ಸ್ ಮತ್ತೆ ಕಸಿನ್ಸ್ ಜೊತೆ ಹೋಗಿದ್ದೆ ಆಯ್ತಾ. ಅದಾದ್ಮೇಲೆ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೆ ನೋಡಿ ನಾನು, ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೆ ಅವಾಗ.
ಚಿಕ್ಕೋಳು ಅಂದರೆ ಎಷ್ಟು ಏಜ್? ಅವಳಿಂದ ಚಿಕ್ಕೋಳು ಚಿಕ್ಕೋಳು ಏಯ್ಟ್ ಸ್ಟ್ಯಾಂಡರ್ಡ್. ಓಕೆ.
ಸೊ ಪೇರೆಂಟ್ಸ್ ಜೊತೆ ಬಂದಿದ್ದೆ. ಅದಾದ್ಮೇಲೆ ನಾನು ಆಸ್ ಅನ್ ಅಡಲ್ಟ್ ಯಾವತ್ತೂ ಗೋವಾಗೆ ಬಂದೇ ಇರಲಿಲ್ಲ. ಸೊ ತುಂಬಾ ದಿನದಿಂದ ಮಾಡಬೇಕು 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 ಅಂತ ಅನ್ಕೊಂಡಿದ್ವಿ. ಇನ್ಫ್ಯಾಕ್ಟ್ ನಾವಿಬ್ರು ಮೂರು ವರ್ಷದಿಂದ ಪ್ಲಾನ್ ಮಾಡಿದ್ದು, ಫೈನಲಿ ಈ ವರ್ಷ ಆಯ್ತು, ಹೊಸ ವರ್ಷ ಸ್ಟಾರ್ಟ್ ಆದಂಗೆ. ಸೊ ನನಗೆ ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನೂ ಇಟ್ಕೊಂಡಿರಲಿಲ್ಲ. I was just like ಏನಿರಲಿ I'm just gonna have fun ಅಂತ ಅನ್ಕೊಂಡು ಬಂದೆ. It was really amazing. ಮತ್ತೆ ಗೋವಾ, ನಾನು ನಾನು ಗೋವಾ ಅಂತ ಯೋಚನೆ ಮಾಡಿದಾಗ ಬೆಂಗಳೂರು ಅಂತ ಅನ್ಕೊಳ್ತೀನಿ, ಲೈಕ್ ಏನು ಗೋವಾ ಬೆಂಗಳೂರು ಅಷ್ಟು ಚಿಕ್ಕದಿದೆ ಅಂತ. ಬಟ್ ಇಲ್ಲ, ಆಬ್ವಿಯಸ್ಲಿ ಬೆಂಗಳೂರು ಒಂದು ಸಿಟಿ, ಗೋವಾ ಒಂದು ಸ್ಟೇಟು, ತುಂಬಾನೇ ದೊಡ್ಡದಿದೆ. ನಾರ್ತ್ ಮತ್ತೆ ಸೌತ್ ಗೋವಾ ಟ್ರಾವೆಲ್ ಮಾಡೋದ್ರಲ್ಲೇ ಸ್ವಲ್ಪ ಟೈಮ್ ಎಲ್ಲ ಹೊರ್ಟೋಯ್ತು. ಬಟ್ ಜಾಗಗಳು ಎಕ್ಸ್ಪ್ಲೋರ್ ಮಾಡೋದು ಮಾತ್ರ ಸಖತ್ತಾಗಿದೆ. ನೀವು ನಿಮ್ಮ ಬಜೆಟ್ ಏನೇ ಇರಲಿ, you can come to Goa. ನನಗೆ ಒಂದು ರಿಯಲೈಸ್ ಆಗಿತ್ತು, ಲೈಕ್ ತುಂಬ ಚೀಪಾಗಿರೋ ಸ್ಟೇಸ್, ಚೀಪಾಗಿರೋ ಫುಡ್ ಕೂಡ ಸಿಗುತ್ತೆ, ತುಂಬ high end stays, high end food ಕೂಡ ಸಿಗುತ್ತೆ. ಸೊ ಅದೇನಂದ್ರೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ, ಅದಕ್ಕೆ ಗೊತ್ತು.
ನಾವೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ.
ಮತ್ತೆ ಅದು ನಿಮ್ಗೆ ಹುಡುಕ್ಬೇಕು ಅಥವಾ ಗೊತ್ತಿರಬೇಕು, ಆವಾಗ ವರ್ಕೌಟ್ ಆಗುತ್ತೆ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ.
ಹ್ಞೂ, ಹುಡುಕ್ಬೇಕಷ್ಟೆ.
ಅಪಾರ್ಟ್ ಫ್ರಮ್ that ಬಿಸಿಲಂತೂ ಕೇಳೋದೇ ಬೇಡ. ಇದು ಚಳಿಗಾಲ ಆದರೂ ಸಖತ್ತಾಗಿ ಬಿಸಿಲು ಹೊಡಿತಾ ಇತ್ತು, ಏನೂ ಮಾಡೋಕ್ಕಾಗಲ್ಲ, ವೆದರ್ ಒಂದು ಅಕ್ಸೆಪ್ಟ್ ಮಾಡ್ಕೋಬೇಕು. ಆ್ಯಂಡ್ ಇನ್ನು ಏನು ಮಾಡೆ, ಫುಡ್ಡು ಚೆನ್ನಾಗಿತ್ತು.
ಎಲ್ಲ ಕಡೆ ಟೇಸ್ಟಿಯಾಗಿತ್ತು.
ಬಟ್ ಏನಂದ್ರೆ ನಾನು ವಿನಯ್ ಇಬ್ರು ಜಾಸ್ತಿ ಸೀ ಫುಡ್ ತಿನ್ನಲ್ಲ ಆಯ್ತಾ.
ಹ್ಞೂ
ಸೊ ಒಂದ್ ಕಡೆ ಲಾಬ್ಸ್ಟರ್ ಟ್ರೈ ಮಾಡಿದ್ವಿ, because ವೀಕ್ಷಿತ ಗೊತ್ತಿತ್ತು ಲೈಕ್ ಏನೋ what is good what is bad ಅಂತ.
ಹ್ಞೂ
ಆ್ಯಂಡ್ ಫಿಶ್ ಒಂದ್ ಎರಡು ಕಡೆ ತಿಂದ್ವಿ, that's all.
ಆ Lobster experience ಹೇಳ್ತೀಯ?
ಹೇಳು ಹೇಳು.
ಅದೇ ಲಾಕ್ ಲಾಬ್ಸ್ಟರ್ ಅಂದರೆ ಗೊತ್ತಲ್ಲ ನಿಮಗೆ, ನಾನು ಅದನ್ನು ಲೋಬ್ಸ್ಟರ್ ಅಂತ ಕರಿತೀನಿ. ಆಮ್, ಅದು ಬಂದು ಒಂದು ದೊಡ್ಡ ಏಡಿಕಾಯಿ ಥರ ಇರುತ್ತೆ. ಚೆಕ್ ಮಾಡಿ, ದೊಡ್ಡ ಏಡಿಕಾಯಿ ಫೋಟೋನ ಹಾಕಿರ್ತಾಳೆ ಅನ್ಕೋತೀನಿ ದೇಶ, ಅವಳ ಪ್ರೊಫೈಲ್ ಹೋಗಿ ಚೆಕ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ.
ಹಾ
ದೊಡ್ಡ ಏಡಿಕಾಯಿ ಅದು. ನಾನು ಅನ್ಕೊಂಡೆ ಫುಲ್ ಎಲ್ಲ ತಿನ್ನೋದು ಅಂತ. ಇಲ್ಲ, ಅದು ಹೊಟ್ಟೆ ಬಗ್ಗದ್ಬಿಟ್ಟು ಒಳಗೆ ಪ್ರಾನ್ಸ್ ಅಲ್ಲಿ ಇರುತ್ತಲ್ಲ ಆ ಥರ ಇರುತ್ತೆ ಅಷ್ಟೇ. ಎಷ್ಟು ಇಷ್ಟೇ ಎಷ್ಟಿತ್ತು ಅಷ್ಟೇ, ಇಷ್ಟೇ ಸ್ವಲ್ಪ ಸ್ವಲ್ಪ.
ಅಲ್ವಾ, ಮೀಟ್ ಇಷ್ಟೇ ಇತ್ತು. ಸೊ ಲಾಬ್ಸ್ಟರ್ ಇಷ್ಟು ದೊಡ್ಡದಿತ್ತು ಆಯ್ತಾ.
ಹಾ,
ಅದ್ರೊಳಗಡೆ ಮಾಂಸ ಇಷ್ಟೇ ಇಷ್ಟು.
ಇಷ್ಟೇ ಎಷ್ಟು ಮೀಟ್, ಇಷ್ಟೇ ಎಷ್ಟು. ಅದಕ್ಕೆ ಎರಡು ಸಾವಿರ ರೂಪಾಯಿ ಏನೋ ಬಿಲ್ ಮಾಡಿದ್ರು.
ಹಾ, ಆಮೇಲೆ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ಬೇಕಿತ್ತು.
ಹಾಂ,
ಸೊ ಅದ್ರ ಅಪ್ಯಾರೆಂಟ್ಲಿ ಅದ್ರದ್ದು ಕೈ ಕಾಲಲ್ಲೆಲ್ಲ ಇರುತ್ತೆ ಅಲ್ಲ, ಅದನ್ನು ತೆಗ್ದ್ಬಿಟ್ಟು ತಿನ್ಬೇಕಂತೆ.
ಮೀಟ್ ತಿನ್ನಬೇಕು, ಬಟ್ ನಂಗೆ ಟೈಮ್ ಆಗಲಿಲ್ಲ.
ಆ ನಮ್ಗೆ ಟೈಮ್ ಆಗಿಲ್ಲ, ನಮಗ್ ಗೊತ್ತೂ ಇರ್ಲಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ವಿ. ಇನ್ ಕೇಸ್ ಇಲ್ಲ ಅದ್ರ ಮಾಂಸ ಜಾಸ್ತಿ ಇರುತ್ತೆ ನಿಮ್ಮ ನಿಮಗ್ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗ್ ತಿನ್ಬೇಕಂತ ಹೇಳಿ. ನಮಗ್ ಗೊತ್ತಿರೋ ಅಷ್ಟ್ ಟ್ರೈ ಮಾಡಿದ್ವಿ. ನಂಗೆ ಆಕ್ಚುಲಿ ಇಷ್ಟ ಆಗ್ಲಿಲ್ಲ. ನಂಗೆ ಜನರಲಿ ಸೀ ಫುಡ್ ಅಂದ್ರೇನೆ ಕಮ್ಮಿ ಇಷ್ಟ ಆಗೋದು. ಯಾಕಂದ್ರೆ ಅದು ತಿಂದ್ರೆ ಆ, ಅದು ನೀರ್ ನೀರ್ ತರ, I don't know how to describe it. ನನ್ನ ಫ್ರೆಂಡ್ಸ್ ಎಲ್ಲ ಚಿಕ್ಕ ವಯಸ್ಸಿಂದ ಮೀನ್ ತಿನ್ನೋರ್ಗೆ ಅದು ಗೊತ್ತಾಗಲ್ಲ ಆ ಟೇಸ್ಟ್. ನನ್ಗೆ ಒಂಥರ ಡಿಫ್ರೆಂಟ್ ಆಗಿ ಅದು ಮೀನ್ ಮೀನ್ not mean ಮೀನ್ that water taste ಬರುತ್ತೆ.
ಹ್ಞೂ
ಈ ಲಾಬ್ಸ್ಟರ್ ಹಂಗೆ ಬಂತು. So I thought it was okay, but ಇವ್ನಿಗೆ ತುಂಬಾನೇ ಇಷ್ಟ ಆಯ್ತು.
ಹ್ಞೂ
Yeah, overall it was really good. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಹೀಗಿರುತ್ತೆ ಅಂತ. ನಾವು ಅನ್ಕೊಂಡಿದ್ ಎಲ್ಲ ಮಾಡಿದ್ವಿ ಅಲ್ಲ, ಸುಮ್ಮನೆ ಅನ್ಕೊಂಡ್ವಿ ಮಾಡಿದ್ವಿ.
ಹ್ಞೂ ಹ್ಞೂ
It was a great trip. ಇವಾಗ ನಾವು ಗೋವಾ ಸಾಕಾಯ್ತು ಅಂತ ಮುಂದಿನ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಓ ಗೈಸ್, ಇಲ್ಲಿ ಟನಲ್ ಇದೆ, ಟನಲ್.
ಚೆನ್ನಾಗಿದಲ್ಲ.
ಜೊತೆ ನಿನ್ ಗ್ಲಾಸ್ ಗಲೀಜು
ಬೆಟ್ಟದ ದೊಡ್ಡ ಬೆಟ್ಟದ ದೊಡ್ಡ ಬೆಟ್ಟದ್ದು ಸೆಂಟ್ರಲ್ ಕಾಣುತ್ತೆ. ಕತ್ಲಾಗತ್ತೆ ಇವಾಗ.
ನಂಗೆ ಗೊತ್ತು, ಬಟ್ ಎಂಡು ಕಾಣಿಸುತ್ತೆ.
ಏ ನೋ,
ವಾವ್ ಗೈಸ್, ಇದು ನೇವಲ್ ಬೇಸ್ ಕಾರವಾರ್.
ದೊಡ್ಡ
ಇಲ್ಲಿ ನೀವು ನೋಡ್ಬೋದು ರೋಡ್. ಸೊ ನೇವಿ ಪಕ್ಕದ ರೋಡಲ್ಲೇ ಹೋಗ್ತಾ ಇದ್ದೀವಿ. ಇದು ನಮ್ಮ ಮುಂದಿನ ನಿಲ್ದಾಣ. ಗೋಕರ್ಣಕ್ಕೆ ಬಂದಿದ್ದೀವಿ. ಯೇ, ತುಂಬಾ ಹಸುವಾಗ್ತದೆ.
Save the forest.
Guys, ನಾವೀಗ ಕುಡ್ಲೆ ಬೀಚಿಗೆ ಬಂದಿದ್ದೀವಿ. ಇಲ್ಲಿಂದ ಒಂದು ಇನ್ನೂರು ಮೀಟರ್ ನಡಿಬೇಕು, ಅದಾದ್ಮೇಲೆ ಬೀಚ್ ಬರುತ್ತೆ. ಸೊ ನಾನು ಕೂಡ ಒಂದು ಚೆನ್ನಾಗಿರೋ ಶ್ಯಾಕ್ ಹುಡುಕಿ ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೇಕು. ನಾಲ್ಕು ಗಂಟೆ ಆಗಿದೆ, ಊಟನೇ ಮಾಡಿಲ್ಲ. ಗೈಸ್, ಇಲ್ಲಿ ಒಂದು ಜಾಗ ರೆಸ್ಟೋರೆಂಟ್ ತರ ಸಿಕ್ಕಿದೆ.
ಸೊ ಈ ಒಂದು ಶ್ಯಾಕಲ್ಲಿ ನೀವು, it's right in front of the beach.
ಇಲ್ಲಿ ಚಪ್ಪಲಿ ಬಿಚ್ಚಿ ಮೇಲೆ ಹೋಗ್ಬೋದು.
ಚಪ್ಪಲಿನ ಕೆಳಗೆ ಬಿಚ್ಚಿ you can climb up and go.
ಇಲ್ಲಿ ಒಂದು ಕ್ಯೂಟಿ ಡಾಗಿ ಕೂತಿದೆ. ಸೊ ಇಲ್ಲಿ ಕೂತ್ಕೊಳ್ಳೋಕ್ ಜಾಗ ಇದೆ and the beach is right here. Guys, ಇಲ್ಲಿಂದ ನನ್ನ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಬೀಚ್ ಹತ್ರನೇ ಇಲ್ಲಿ ಕೂತ್ಕೊಂಡು ನಾವು ಊಟ ಆರ್ಡರ್ ಮಾಡಿದೀವಿ. ಸೊ ಆಕ್ಚುಲಿ ವಿಷಯ ಏನಂದ್ರೆ, ನಾವು ಗೋವಾಲ್ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೆಂಗಿದ್ರು ಇಷ್ಟು ದೂರ ಡ್ರೈವ್ ಮಾಡ್ಕೊಂಡು ಬಂದಿದೀವಲ್ಲ, ಗೋಕರ್ಣನು ಚೆಕ್ ಮಾಡೋಣ ಅಂತ ಇಲ್ಲಿ ಬಂದಿದೀವಿ. ಗೈಸ್, ನಾವು ಸ್ಟೇ ಹುಡ್ಕೊಂಡಿದ್ವಿ, ಯಾವ್ದು ರೋಡಿಗೆ ಬಂದಿದೀವಿ. ಸ್ಟ್ರೀಟ್ ಲೈಟ್ಸ್ ಅಂತೂ ಇಲ್ಲ, ಇದು ಫುಲ್ ಸ್ಕೇರಿ ಆಗಿದೆ ಈ ರೋಡ್. ಇದು ಹಾಸ್ಟೆಲರ್ ಅಂತ ಗೋಕರ್ಣಲ್ಲಿ ಒಂದು ಜಾಗ ಸಿಕ್ತು.
ಇಲ್ಲಿ ಸ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂದರೆ ಇದು ಒಂದು ಜಾಗದಲ್ಲೇ ವೈಫೈ ಸರಿಯಾಗಿರೋದು. ಒಂದು ಮನೆಗೆ ಆಫೀಸ್ ಕೆಲಸ ಕೂಡ ಇದೆ. ಸೊ ಇದು ಆನ್ಲೈನ್ ಬುಕ್ ಮಾಡಿ ಇಲ್ಲಿ ಬಂದು ಎಲ್ಲ ಇವಾಗ ಒಂದು ಜಾಗ ಸದ್ಯಕ್ಕೆ ಸಿಕ್ಕಿದೆ. So we're a bit relieved. Okay, so ಇಲ್ಲಿ ಎಲಿವೇಟರ್ ಇದೆ, the rooms go up and every ಫ್ಲೋರಲ್ಲಿ wifi ಇದೆ ಅಂದರು. And this is the cafe area, ನೀವು ನೋಡ್ಬೋದು. ಸೊ ಇದು ಮೆನ್ಯೂ ಇದೆ. ನೀವು ಇದೆಲ್ಲ ಆನ್ಲೈನ್ ಆರ್ಡರ್ ಮಾಡಿ ಪೇ ಮಾಡಿದ್ರೆ ಅವರೇ ಬಂದ್ಬಿಟ್ಟು ಸರ್ವ್ ಮಾಡ್ತಾರೆ. ಇಲ್ಲಿ ಒಂದು ಬೆಕ್ಕು ಕೂಡ ಇದೆ. ಹೈ ಕಿರಿ. ಮತ್ತು ಅಕಸ್ಮಾತ್ ನೀವು ಗೋಕರ್ಣಕ್ಕೆ ಬರಬೇಕಂದ್ರೆ, if you are into trekking, ಅವರಲ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ. ಆ್ಯಂಡ್ ಪ್ಲೇಸಸ್ ಟು ವಿಸಿಟ್, ಇದರಲ್ಲಿ ನಾನು ಎಲ್ಲಿ ಹೋಗಿದ್ದೀನಿ? Mirjam Fort, Kudle Beach, Om Beach and Yana Caves, Paradise Beach ಅಷ್ಟೇ. <laughs> ಓಕೆ, ಸೊ ಇಲ್ಲಿರೋ ವಾಶ್ರೂಮ್ ಯೂನಿಸೆಕ್ಸ್ ಇದೆ, ಅಂದರೆ ಹುಡುಗ ಹುಡುಗಿ ಯಾರಾದರೂ ಹೋಗ್ಬೋದು. ಆ್ಯಂಡ್ ಇಲ್ಲಿ ಈ ಥರ ಒಂದು ಆರ್ಟಿಫ್ಯಾಕ್ಟ್ ಥರ ಇಟ್ಟಿದ್ದಾರೆ, ಪೇಂಟಿಂಗ್ ಇದೆ ಆ್ಯಂಡ್ ರ್ಯಾಂಡಮ್ ಆರ್ಟಿಫ್ಯಾಕ್ಟ್ಸ್. ಸೊ ಈ ಥರದ್ದು ರೂಮ್ ಕೊಟ್ಟಿದ್ದಾರೆ. It's actually pretty decent. ದಿನಕ್ಕೆ ಮೂರುವರೆ ಸಾವಿರ. ವಾಶ್ರೂಮ್ ಹೆಂಗಿದೆ ಅಂತ ನೋಡೋಣ. ಓಕೆ, ಟಾಯ್ಲೆಟ್ ಆ್ಯಂಡ್ ಮಿರರ್. ಹೂ ಹೂ ನಂಗೆ ಫುಲ್ ಸುಸ್ತಾಗಿದೆ ಆಯಿತಾ. ಈಗ ಇಲ್ಲಿ ಬಾಲ್ಕನಿ ಇದೆ. ಏ, ಚೆನ್ನಾಗಿದೆ ಬಾಲ್ಕನಿ. ಡೋರ್ ಎಲ್ಲಿ ಇದ್ರದ್ದು? ಹಾಂ, ಡೋರ್ ಓಪನ್ ಮಾಡುವ. ಅಪ್ಪ, ನಂಗೆ ಇದೆಲ್ಲ ಡೋರ್ ಓಪನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗುತ್ತೆ ಗೊತ್ತಾ? Come on, open. One second guys, I'm not able open the door. ಇದು ಬಾಲ್ಕನಿ, it's cute. ಇದೆಲ್ಲ ಬೆಳಗ್ಗೆ ನೋಡೋಣ ಹೇಗೆ ಕಾಣುತ್ತೆ ಅಂತ. ಈಗ ನಾವು ನಮಸ್ತೆ ಕೆಫೆ ಹತ್ರ ಬಂದಿದ್ದೀವಿ. ಆ್ಯಂಡ್ ಇದು ಓಮ್ ಬೀಚ್. ಇಲ್ಲಿ ನೀವು ನೋಡ್ಬೋದು ಈ ಕ್ಯೂಟಿ ಡಾಗೀಸ್ ಹೆಂಗೆ ಮಲ್ಕೊಂಡಿದೆ ಎಲ್ಲ. ಇಲ್ಲೊಂದಿದೆ, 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 ಇಲ್ಲೊಂದಿದೆ. ಅಲ್ಲ, ಅದು ಕರು. ಇಲ್ಲಿ ಒಂದು ಕರುನೂ ಇದೆ. ಗೈಸು, ನಾವಿರೋ ಹಾಸ್ಟ್ಲಲ್ಲಿ ಊಟ ಟೈಮಿಂಗ್ಸ್ ಇದೆ. ರಾತ್ರಿ ಹಸುವಾಗುತ್ತೆ ಅಂತ ಇಲ್ಲಿಂದ ಬಿಸ್ಕೆಟ್ಸ್ ತಗೊಂಡಿದ್ದೀವಿ. ಕ್ರ್ಯಾಬ್ ಬಟರ್ ಗಾರ್ಲಿಕ್ ಆರ್ಡರ್ ಮಾಡಿದೀವಿ. ಇದನ್ನ ಹೆಂಗ್ ತಿನ್ಬೇಕಂದ್ರೆ ನನ್ ದೇವ್ರಾಣೆ ಗೊತ್ತಿಲ್ಲ. ಓಕೆ, ವಡೆ ಅವ್ನ್ ತಲೆ ಯೂಸ್ ಮಾಡ್ಬಿಟ್ಟು ಇದನ್ನ ಬ್ರೇಕ್ ಮಾಡ್ದ. ಈಗ ತಿಂತಾ ಇದ್ದಾನೆ. <laughs> I really don't know how it is. Vada ಹೆಂಗಿದೆ ಕ್ರ್ಯಾಬ್?
ನಾನು ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಚಿಕ್ಕ ತಿಂತಾ ಇದ್ದೆ, ದೊಡ್ಡ ತಿಂತಾ ಇದ್ದೆ.
ಚಿಕ್ಕ ವಯಸ್ಸಲ್ಲಿ ತಿಂದಿದ್ಯಾ ನೀನು?
ಚಿಕ್ಕ ಚಿಕ್ಕ ತಿಂತಾ ಇದ್ದೆ, ಈಗ ದೊಡ್ಡ ತಿಂತಾ ಇದ್ದೆ.
ಹಾ,
ಹಿಂಗೆ ಅಂದ್ಬಿಟ್ಟು ಹಿಂಗಂದ್ರೆ ಹಿಂಗೆ ಫ್ಲೆಶ್ ಬರ್ಬೇಕು, ಹಿಂಗೆ ಬರ್ತಾ ಇಲ್ಲ ಅದು.
<laughs> ಓಕೆ
ಹಂಗಾರೆ ಫ್ಲೆಶ್ ಬರ್ಬೇಕಾದ್ ಬರ್ತಾ ಇಲ್ಲ.
ಗೈಸ್, ವಡೆ ಎಲ್ಲ ತಿಂದು ಲಾಸ್ಟ್ ಪಾರ್ಟ್ ಈಗ ತಿಂತಾ ಇದ್ದಾನೆ. ಚೆನ್ನಾಗುತ್ತಾ ವಡೆ? ಚೆನ್ನಾಗುತ್ತಾ?
ಆಸಮ್.
ನೈಸ್. ನೋಡಿ, ಇದು ನಮ್ಮ ರೋಡ್. ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ. ಅಕ್ಕಪಕ್ಕ ಎಲ್ಲ ಹಿಂಗಿದೆ, ಬಟ್ ಎಲ್ಲರೂ ಹಿಂಗೆ ನಡ್ಕೊಂಡು ಹೋಗ್ತಾರೆ. So I think it is safe. Guys, ಇದು ಇಷ್ಟೇ ನಮ್ಮ ಮಾರ್ನಿಂಗ್ ವ್ಯೂ. ಎಷ್ಟು ಚೆನ್ನಾಗಿದೆ ನೋಡಿ.
Hi guys, good morning ಎಲ್ರಿಗೂ. ಸೊ ಈಗಷ್ಟೇ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಾಯಿತು. ಇಲ್ಲಿ ಹೇಗೆ ಅಂದರೆ ನೀವು ಏನಾದರೂ ಆರ್ಡರ್ ಮಾಡಬೇಕು, ರೂಮ್ ಸರ್ವಿಸ್ ಬ್ರೇಕ್ಫಾಸ್ಟ್ ಏನಾದರೂ ಬೇಕಂದರೆ ಆನ್ಲೈನ್ ಆ್ಯಪಲ್ಲಿ ನೀವು ಆರ್ಡರ್ ಮಾಡಬೇಕು, ಅವ್ರು ಇಮಿಡಿಯೇಟ್ಲಿ ನಿಮಗೆ ಕಾಲ್ ಮಾಡ್ತಾರೆ. ಸೊ ಬ್ರೇಕ್ಫಾಸ್ಟ್ ಮೆನ್ಯೂ ಆನ್ಲೈನ್ ನೋಡಿ ಅದನ್ನು ಆರ್ಡರ್ ಮಾಡಿದ್ವಿ. ಇವಾಗ ನಮಗೆ ವಾಟ್ಸಪ್ ಮೆಸೇಜ್ ಕೂಡ ಬಂತು, telling your food will be ready in this time ಅಂತ. ಮತ್ತು ಕೆಳಗೆ ಕ್ಯಾಫೆಟೀರಿಯಾಗೆ ಹೋಗಿ ತಿನ್ನಬೇಕು, ಬೇರೆ ಎಲ್ಲೂ ತಿನ್ನಂಗಿಲ್ಲ ಅಂತ, ಬರೀ ಕ್ಯಾಫೆಟೀರಿಯಲ್ಲೇ ತಿನ್ನಬೇಕು. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಈ ಥರದ್ದೇನೋ ಟ್ರೈ ಮಾಡ್ತಾ ಇರೋದು. ಇದು ಹಾಸ್ಟ್ಲರ್ ಅಂತ ಹೇಳ್ತಾರೆ. ನಾನು ಹಾಸ್ಟೆಲ್ ಬಗ್ಗೆ ಕೇಳಿದ್ದೆ. ಹಾಸ್ಟೆಲ್ ಒಂದು ಮೂರು ವರ್ಷ ಮುಂಚೆ ನಾನು ಹೋಗಿದ್ದೆ ಕೂಡ, but this a very different new experience. ತುಂಬ ಲೈಕ್ ಏನೋ ಅಡ್ವಾನ್ಸ್ಡ್ ವಿತ್ ಟೆಕ್ನಾಲಜಿ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿ ಲಿಫ್ಟ್ ಫೆಸಿಲಿಟಿ ಕೂಡ ಇದೆ ಆ್ಯಂಡ್ ಅಲ್ಲಿ ಪೂಲ್ ಇದೆ. ಪೂಲ್ ಟೈಮಿಂಗ್ಸ್ ಇದೆ seven to seven P M. Okay, so breakfast order ಮಾಡಿದ್ದೇನೆಂದರೆ ವಡೆ, ಒಂದು ವೆಜ್ ಪುಲಾವ್ ಆರ್ಡರ್ ಮಾಡಿದೆ. ನಾನು ಸ್ಯಾಂಡ್ವಿಚ್ ತಿಂದೆ, ಯಾಕಂದರೆ ನಾನು ಬೆಳಗ್ಗೆ ಬೇಗ ತಿಂಡಿ ತಿನ್ನೋಕ್ಕಾಗಲ್ಲ. ಇದು ಇಲ್ಲಿನ ಕ್ಯಾಫೆಟೇರಿಯಾ. ನೀವು ಕುತ್ಕೊಂಡು ಬೇಕಂದರೆ ಕೆಲಸನೂ ಮಾಡ್ಬೋದು. ಓಕೆ ಗೈಸ್, ಸೊ ಇದು ಪೂಲ್ ಇದೆ and I think that's the changing room. Guys, ಇದು ಒಂದು ಕ್ಯೂಟ್ ಪಪ್ಪಿ ಇದೆ, ಅದು ಮಲಗಿದೆ ಇಲ್ಲಿ. ಸೊ ಈ ಪಪ್ಪಿಗೆ ಬಿಸ್ಕೆಟ್ಸ್ ಹಾಕ್ದದನ್ನ ನೋಡಿ ಬೆಕ್ಕೂ ಬಂತು. But I've never seen a cat eat biscuit, so this is cute. So ಅದು ಸ್ಟೇ ಆಚೆ ನೋಡಿ ಹೇಗಿದೆ. ಒಂದು ದುಮ್ಮು ಒಂದಮ್ಮ ಇನ್ನ ತಿಂತೀನು. ಡುಮ್ಮ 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 ಡುಮ್ಮು ಪಾಪು, ಕ್ಯೂಟಿ ಪಾಪು. ಕೊಡ್ತೀನಿ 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 ಕೊಡ್ತೀನಿ.
Only one dog.
ಪಪ್ಪಿ. ಹಾಂ, ಏನಾಯ್ತು ಗೊತ್ತಾ, ವಡೆದು ಶೇಡ್ಸ್ ಕಳ್ದೋಯ್ತು. ಹೊಸದು ರೇಬ್ಯಾನ್ ಶೇಡ್ಸ್ ಹನ್ನೊಂದು ಸಾವಿರ ಕೊಟ್ಟು ತೊಗೊಂಡಿದ್ದ. ಎಲ್ಲಿಟ್ಟ ಅಂತ ಗೊತ್ತಿಲ್ಲ. ಅಲ್ಲಿ ಕೆಫೆಲಿ C C T V camera ಇದೆಯಂತೆ, ಅಲ್ಲಿ ಚೆಕ್ ಮಾಡೋಕೆ ಹೇಳಿದ್ರು ಅವರು. ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ, ಆಮೇಲೆ ಚೆಕ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಪ್ಲಸ್ ಅವ್ರು ಬೋರ್ಡ್ ಬೇರೆ ಹಾಕಿದ್ದಾರೆ, saying we are not responsible for any of your belongings ಅಂತ. ಫುಲ್ ಬೇಜಾರಾಗ್ತದೆ, because ಅವನು ಈ ಟ್ರಿಪ್ಗೋಸ್ಕರ ಅಂತಾನೆ ಅವನು ಶೇಡ್ಸ್ನ ಬೈ ಮಾಡಿದ್ದ. We don't know what to do ನಾವು. ಅವ್ರು ಚೆಕ್ ಮಾಡಿ ಹೇಳಿದ್ರೆ ಓಕೆ, ಇಲ್ಲ ಅಂದರೆ ಹೋಯ್ತು. ಸೊ ನಾವಿರೋ ಹಾಸ್ಟೆಲಿಂದ ಇದೊಂದು ಪಾತ್ ಇದೆ, ಇಲ್ಲಿ ನಡ್ಕೊಂಡು ಹೋದರೆ ಬೀಚ್ ರೀಚ್ ಆಗ್ತೀವಿ. ವಡೆ ಅಲ್ಲಿ ಬೀಚ್ ಹತ್ರನೂ ಇದೆಯಾ ಇಲ್ವಾ ಅಂತ ನೋಡೋಕೆ ಹೋಗಿದ್ದಾನೆ, ಬಟ್ ಅವನಲ್ಲಿ ಮೋಸ್ಟ್ಲಿ ತೊಗೊಂಡು ಹೋಗಿಲ್ಲ. ಬಟ್ ಎನಿವೇಸ್ ಅವ್ನು ಬರ್ತಾಯಿದ್ದಾನಂತ ನಾನು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ವಡೆ ಬರ್ತಾ ಇದ್ದಾನೆ.
ಸಿಗ್ತಾ ಹೋದೆ?
ಇಲ್ಲ ಮನೆ.
ಅಯ್ಯಯ್ಯೋ, it's okay but don't worry. ಸಿಕ್ಕಿಲ್ಲ ಅಂದರೆ will buy new one. ನಿಂಗೆ ನಿನಗೆ ನನ್ನ ಕಡೆಯಿಂದ ಇನ್ನೊಂದು ಗಿಫ್ಟ್, ಹೊಸ ಗಿಫ್ಟ್ ಸಿಕ್ಕಿಲ್ಲ ಅಂದರೆ.
No, after a long time I found a ribbon black, black one the way I wanted.
do ಹ್ಞೂ ಹ್ಞೂ
<sighs> Lost it.
It's okay. Maybe ನಿನ್ಕಿಂತ ಜಾಸ್ತಿ ಯಾರಿಗಾದ್ರೂ ನೀಡ್ ಇರೋರಿಗೆ ಸಿಕ್ತು ಅಂತ ಅಂದ್ಕೊಂಡ್ಬಿಡು.
Oh, ಅದ್ರ ಏನು ನೀಡು.
ಏನು ಮಾಡೋಕ್ಕಾಗಲ್ಲ ಬಟ್ you corn ಬೇಜಾರು, ಅದ್ರ ಬಗ್ಗೆ ಬೇಜಾರು ಪಟ್ಕೊಳ್ಳೋ ಬದಲು let it go. Will get will get a better black one, ಆಯಿತಾ? ಅಥವಾ ಅದೇ ಮುಖ ತೋರ್ಸು ನಿಂದು, ಸ್ಮೈಲ್ ಮಾಡು, ಸ್ಮೈಲ್
ಹ್ಞೂ what show
smile. ಲಂಚ್ಗೋಸ್ಕರ ನಾನು ನೂಡಲ್ಸ್ ಆರ್ಡರ್ ಮಾಡಿದೆ ಆ್ಯಂಡ್ ವಡೆಗೋಸ್ಕರ ಅನ್ನ ಸಾರು. ಇದು ವಡೆದು ಅನ್ನ ಸಾರು ಬಂದಿದೆ ಈಗ. ಓಕೆ ಗೈಸ್, ನಾನು ಅನ್ನ ಸಾಂಬಾರು ಈಗ ತಿಂತಾ ಇದ್ದೀನಿ. ನಾರ್ತ್ ಇಂಡಿಯನ್ ಸಾಂಬಾರ್ ಥರ ಇದೆ. ನೂಡಲ್ಸ್ ಚೆನ್ನಾಗಿದೆ.
ಬಿಸಿ.
ಓ Hi guys, good morning. So ಇವಾಗ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದ್ದೀವಿ, ಬಟ್ ಅಲ್ಲಿ ಕೆಫೆಟೇರಿಯಲ್ಲಿ ತುಂಬ ಸೌಂಡ್ ಇತ್ತು ಆ್ಯಂಡ್ ವಡೆದು ಆಫೀಸ್ ಕಾಲ್ ಬೇರೆ ತೊಗೋಬೇಕಿತ್ತು. ಸೊ ಇಲ್ಲಿ ಪೂಲ್ ಸೈಡ್ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿನ ರೂಲ್ ಹೇಗೆ ಅಂದರೆ, ನೀವೇನೇ ಫುಡ್ ಆರ್ಡರ್ ಮಾಡಿದ್ರೆ ಕೆಫೆಟೇರಿಯಲ್ಲೇ ತಿನ್ನಬೇಕು, ಇಲ್ಲಾಂದರೆ you can come by the pool, ನೀವೇ ಪ್ಲೇಟ್ ತಂದ್ಬಿಟ್ಟು ತಿನ್ಬಿಟ್ಟು ಮತ್ತೆ ವಾಪಸ್ ಇವರು ಕೀಪ್ ಅಟ್ the cafe. ಈಗ ಬ್ರೇಕ್ಫಾಸ್ಟ್ ಏನು ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ನಾನು ಆಮ್ಲೆಟ್ ಮತ್ತು ಬ್ರೆಡ್ ಆರ್ಡರ್ ಮಾಡಿದೆ and my favourite butter milk and vada masala dosa order ಮಾಡಿದೆ. ಈ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಒಂದು ದೋಸೆ ಖಾಲಿ ಆಗುತ್ತೆ. ಹೇಗಿದೆ ವಡೆ? ನೈಸಾ? ನೈಸ್. ಸೊ ಇಲ್ಲಿ ನೀವು ಯಾವುದೇ ಫೆಸಿಲಿಟಿ ಇರಲಿ, ಬ್ರೇಕ್ಫಾಸ್ಟ್, ಹೌಸ್ ಕೀಪಿಂಗ್ ಏನೇ ಇರಲಿ, you have to do it online through the app or the software and ಅವ್ರು ಅದನ್ನು ಇಮಿಡಿಯೇಟ್ಲಿ ಕೇಟರ್ ಮಾಡ್ತಾರೆ. ಇವಾಗ ನಾವು ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದ್ರೆ ಇಷ್ಟು ಗಂಟೆಗೆ ರೆಡಿ ಇರುತ್ತೆ ಅಂತ ಮೆಸೇಜ್ ಕೂಡ ಕಳಿಸ್ತಾರೆ. And you can come to the cafeteria and eat your breakfast. So ಈ ಎಕ್ಸ್ಪೀರಿಯನ್ಸ್ ತುಂಬಾ ಡಿಫ್ರೆಂಟ್ ಆಗಿದೆ. ನಾವು ತಿಂಡಿ ತಿಂತಾ ಇರೋದನ್ನ ನೋಡಿ ಇವರಿಬ್ಬರು ಮತ್ತೆ ಬಂದ್ಬಿಟ್ರು ಇವತ್ತು. ಅವ್ನು ನೋಡಿ ಬ್ರೆಡ್ ತಿಂತಾ ಇದ್ದಾನೆ. ಇದಕ್ಕೆ ಮೀನು ಬೇಕಂತೆ, ಮೀನು. ಗೈಸ್, ನಾವಿಲ್ಲಿರೋ ಹಾಸ್ಟ್ಲಿಂದ ಬರೀ ಟೂ ಹಂಡ್ರೆಡ್ ಮೀಟರ್ಸ್ ಕೂಡಲೇ ಬೀಚ್ ಇದೆ ಅಂತೆ.
ಸುಳ್ಳು ಹೇಳ್ತಾ ಅವ್ರ ಥರ ಅಲ್ಲ, ಟೂ ಫಿಫ್ಟಿ ಮೀಟರ್ಸ್ ಅವ್ರು ಹಾಕಿಲ್ಲ.
ಸಾರಿ, ಟೂ ಫಿಫ್ಟಿ ಮೀಟರ್ಸ್ಗೆ ಬೀಚ್ ಇದೆ ಅಂತೆ. ಸೊ ಇದು ದಾರಿ. ಸೊ ಇಲ್ಲೂ ಒಂದು ರೆಸಾರ್ಟ್ ಇದೆ, ನಮ್ಮ ಲೆಫ್ಟ್ ಸೈಡ್ ಒಂದು ರೆಸಾರ್ಟ್ ಇದೆ. ಇವರೆಲ್ಲರೂ ಒಂದು ದಾರಿ ಮಾಡಿಬಿಟ್ಟಿದ್ದಾರೆ ಡೈರೆಕ್ಟ್ಲಿ ಬೀಚಿಗೆ ಹೋಗೋಕ್ಕೆ. I think that's a good idea. ನೋಡಿ ಗೈಸ್, ಇದು ರೂಟ್ ನಾವು ಬಂದಿದೆ, ಎಷ್ಟು ಚೆನ್ನಾಗಿದೆ. ಬಟ್ ಇದೆಲ್ಲ ರಾತ್ರಿ ಒಬ್ಬರೇ ಬಂದರೆ ಅಷ್ಟೇ ಫುಲ್ ಭಯ. ಬರೀ ಗಾಡಿಯಲ್ಲಿ ಹೋದರೆ ಎಷ್ಟು ದೂರ ಆಗ್ಬೋದು?
ಕಾರ್ ಹೋದ್ವಲ್ಲ ಹಂಗೆ.
ಒಂದು ಫಿಫ್ಟೀನ್ ಮಿನಿಟ್ಸ್ ಡ್ರೈವಾ, ಹದಿನೈದು ನಿಮಿಷ.
ಹಾಂ, ಹದಿನೈದು ನಿಮಿಷ ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಇದೆ, ಇದಕ್ಕಿಂತ ಜಾಸ್ತಿ ನಡೀಬೇಕು.
ಹಾಂ, ಪಾರ್ಕಿಂಗಲ್ಲಿ ಇಳಿಸಿ ಅದು ಮೆಟ್ಲೆಲ್ಲ ಇಳ್ಕೊಂಡು ಹೋಗ್ಬೇಕಲ್ಲ.
ಹಾಂ, ಇದಕ್ಕಿಂತ ಜಾಸ್ತಿ ಇದೆ.
ಹಾಂ, ಇದು ಬರೀ ಟೂ ಫಿಫ್ಟಿ ಮೀಟರ್ಸ್ ಇದೆ, ಹಿಂಗೆ ಹೋಗ್ಬೇಕು. ನೋಡಿ ಗೈಸ್, ದಾರಿ ಹೇಗಿದೆ. ಒಬ್ಬರೇ ನಡ್ಕೊಂಡು ಹೋಗ್ಬೋದು. ಆ ಕಡೆಯಿಂದ ಬಂದರೆ ಡಿಹ್ಯಾ ಡ್ಯಾಶ್, ಆ ಕಡೆಯಿಂದ ಬಂದರೆ ಒಳ್ಳೆ ವಡೆ ಅವ್ರನ್ನ ಕೆಳಗಡೆ ತಳ್ಬಿಡ್ತಾನೆ ಅನ್ಸುತ್ತೆ.
ಬನ್ನಿ, ತಳ್ಬಿಡ್ತೀನಿ.
ಅಯ್ ಓ I T employee Balu work from home ಅನ್ಕೊಂಡು ಈಗ ವರ್ಕ್ ಫ್ರಮ್ ಬೀಚ್ ಮಾಡ್ತಾ ಇದ್ದಾನೆ. ಬಟ್ ಪಾಪ ಸ್ಯಾಡ್ ಪಾರ್ಟ್ ಏನಂದರೆ, ಇಲ್ಲೆಲ್ಲ ಸುತ್ತಾಡಕ್ಕೆ ಬಂದರು ಲ್ಯಾಪ್ಟಾಪ್ ಎತ್ಕೊಂಡು ಓಡಾಡಬೇಕು, ಕೆಲಸ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ ಹೊಟ್ಟೆ ಪಾಡ್ಗೋಸ್ಕರ.
ಏಯ್, ಲಂಚ್ ಬ್ರೇಕು, ಲಂಚ್ ಬ್ರೇಕ್ ಇದೆ.
ಲಂಚ್ ಬ್ರೇಕ್ ಆದರೂ ಲ್ಯಾಪ್ಟಾಪ್ ಎತ್ಕೊಂಡು ಓಡಾಡ್ತೀವಿ ತಾನೆ, ಏನಾದರೂ ಎಮರ್ಜೆನ್ಸಿ ಕಾಲ್ ಬಂದರೆ ಅಂತ.
ಹ್ಞೂ ಹ್ಞೂ
ಮತ್ತು ಹೊಟ್ಟೆಪಾಡು ಹೊಟ್ಟೆಪಾಡು. ಓಕೆ ಗೈಸ್, ಇದು ದಾರಿ. I think ಒಂದು ಇನ್ನೂರ ಐವತ್ತು ಮೀಟ್ರ್ ಆಗಿರ್ಬೇಕು ಅವ್ರು ಹೇಳಿರೋ ಥರನೇ. ಈಗ ನಾವು ಕುಡ್ಲೆ ಬೀಚಿಗೆ ತಲುಪಿದ್ದೀವಿ. ಓಕೆ ಗೈಸ್, ಸೊ ನಾವೀಗ ಇಲ್ಲಿ ಸನ್ಸೆಟ್ ಕೆಫೆ ಅಂತ ಇದೆ, ಇಲ್ಲೇ ಹೋಗೋಣ ಅಂತ ಅನ್ಕೊಂಡಿದೀವಿ. ಗೈಸ್, ಆ ಕೆಫೆ ಅಷ್ಟೊಂದು ಕ್ಲೀನ್ ಇರಲಿಲ್ಲ, ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಅಷ್ಟೊಂದು ಕೆಫೆ ಇದೆ, ಎಲ್ಲ ಒಂದೇ ಥರ ಇದೆ, ಎಲ್ಲಿ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ. ಇವಾಗ ಇನ್ನೊಂದು ಸಿಕ್ತು, ಒಯಾಸಿಸ್ ಕೆಫೆ ಅಂತ. ಪ್ರಾಬಬ್ಲಿ ಇಲ್ಲಿ ಹೋಗಿ ನೋಡ್ತೀವಿ. ಟೇಬಲ್ ಆದ್ರೂ ಸ್ವಲ್ಪ ಕ್ಲೀನ್ ಆಗಿದ್ರೆ ಕುತ್ಕೋಬೋದು, ಯಾಕಂದ್ರೆ ಲ್ಯಾಪ್ಟಾಪ್ ಎಲ್ಲ ಇಟ್ಟು ಕೆಲಸನೂ ಮಾಡ್ಬೇಕಲ್ಲ. ಓಕೆ, ಸೊ ಈ ಕೆಫೆ ಒಳಗೆ ನೋಡಿ ಹೇಗಿದೆ. ಇಲ್ಲಿ ಕೂಡ ಎರಡು ಡಾಗೀಸ್ ಇದೆ, ಆಟ ಆಡ್ತಾ ಇದೆ.
ಕೊಡೆ ಅದು ವಾಶ್.
ಗೈಸ್, ಇನ್ನೊಂದು ವಿಷಯ ಏನು ಗೊತ್ತಾ, ಇಲ್ಲೆಲ್ಲ ನೆಟ್ವರ್ಕ್ ನಿಮಗೆ ಸರಿಯಾಗಿ ಸಿಗಲ್ಲ, ಬಟ್ ಎಲ್ಲ ಕಡೆ ವೈಫೈ ಇರುತ್ತೆ. ಬರೀ ಬಿ ಎಸ್ ಎನ್ ಎಲ್ಲೇ ನಡೆಯೋದಂತೆ. ಸೊ ನಿಮ್ಮ ಹತ್ರ ಬೇರೆ ಯಾವುದೇ ಸಿಮ್ ಇದ್ರೂ ಬಿ ಪ್ರಿಪೇರ್ಡ್. ನೆಟ್ವರ್ಕ್ ಸಿಗುತ್ತೆ, ಬಟ್ ಅಷ್ಟು ಸ್ಟ್ರಾಂಗ್ ಆಗಿರಲ್ಲ. ಸ್ಪೆಷಲ್ ನೀವೇನಾದರೂ ಕೆಲಸ ಮಾಡಬೇಕು ಆ ಥರ ಎಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಗೈಸ್, ಇದು ಒಂದು ಡಿಶ್ಗೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀವಿ. ಇಲ್ಲಿ ದೂರದಲ್ಲಿ ಒಂದು ರಾಕ್ ಕಾಣಿಸ್ತಾ ಇದೆ. ನಾನು ನಿಮಗೆ ಝೂಮ್ ಔಟ್ ಮಾಡಿ ತೋರಿಸ್ತೀನಿ, ಎಷ್ಟು ಝೂಮ್ ಮಾಡಿದ್ದೀನಿ. ವಾಹ್ ಗೈಸ್, ಐಫೋನ್ ಪ್ರಮೋಷನ್ ವಿಡಿಯೋ ಇದು. ಗೈಸ್, ಈಗ ನಾವು ಮಂತ್ರ ಕೆಫೆಗೆ ಹೋಗ್ತಾ ಇದೀವಿ. ಇದು ಇದು ಒಂದು ಟೂ ಇಯರ್ಸ್ ಮುಂಚೆ ನಾನು ಗೋಕರ್ಣಕ್ಕೆ ಬಂದಿದ್ದಾಗ ಕೆಫೆಗೆ ಹೋಗಿದ್ದೆ. ಅಲ್ಲಿಂದ ಬೀಚ್ ವ್ಯೂ ಮಾತ್ರ ಸಖತ್ತಾಗುತ್ತೆ. ಸೊ ಈಗ ಮತ್ತೆ we going to check out that place. So ಮಂತ್ರ ಕೆಫೆಗೆ ಹೋಗ್ತಾ ಇರೋ ರೋಡ್ ಹೀಗಿದೆ. ನೀವು ಗೋಕರ್ಣಗೆ ಎಲ್ಲೇ ಹೋದ್ರೂ ಒಂದು ಮಾತ್ರ ತಿಳ್ಕೊಂಡ್ಬಿಡಿ, ಎಲ್ಲ ರೋಡ್ಸು ಈ ಥರನೇ ಇರುತ್ತೆ, ಲೈಟ್ ಇರಲ್ಲ. So it's better if you travel in group. Guys, ಇದೇ ಮಂತ್ರ ಕೆಫೆ. ಈಗ ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. These is hostel rooms guys. So ನಮ್ಮ ಈ ಲೆಫ್ಟ್ ಸೈಡಲ್ಲಿ ಇರೋದು is hostel rooms, cottages ಇದೆ. ಆ್ಯಂಡ್ ಎದುರುಗಡೆ ಕೆಫೆ. ನಾವಿಲ್ಲಿ ಕೆಫೆಲಿ ಬಂದಿದ್ದೀವಿ, but almost all the chairs are occupied. ಜಾಗ ಹುಡುಕ್ತಾ ಇದ್ದೀವಿ ಈಗ. ಅಲ್ಲಿರೋದು main beach and we are looking for a table next to the beach.
ಸೊ ಹೀಗೆ ನಮ್ಮ ಗೋಕರ್ಣ ಟ್ರಿಪ್ ಎಂಡ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೆಸ್ಟಿನೇಷನ್ ನಿಮಗೆ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. All right guys, that's the end of the video. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, comment, share and subscribe.